ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಹೊರಟೇ ಬಿಟ್ವಿ ನಾವು ಮಂತ್ರಾಲಯಕ್ಕೆ, ಅಲ್ವಾ ಪಾಪು? ಸೊ ನಾವು ಮಂತ್ರಾಲಯಕ್ಕೆ ಹೊರಟೇ ಬಿಟ್ವಿ. ಹೋಗಲ್ಲ ಹೋಗಲ್ಲ ಅಂದ್ಕೊಂಡೆ, ಸೊ ಹೊರಟ್ವಿ. ಟೈಮ್ ಬಂದ್ಬಿಟ್ಟು ಎಂಟೂವರೆ ಆಗಿದೆ. ಸೊ ಒಂಬತ್ತುವರೆಗೆ ಇಲ್ಲಿಂದ ಟ್ರೈನ್ ಇದೆ. ಟ್ರೈನ್ ಬುಕ್ಕಿಂಗಿಗೆ ನಮಗೆ ಯಾವುದೂ ಕೂಡ ಸಿಗಲಿಲ್ಲ. ಟ್ರೈನ್ ಬುಕ್ಕಿಂಗ್ ಮಾಡ್ಲಿಕ್ಕಂತ ಹೋದ್ವಿ, ನಮಗೆ ಯಾವುದೂ ಸಿಗಲೇ ಇಲ್ಲ. ಟ್ರೈನು ಸಿಗಲಿಲ್ಲ ಮತ್ತು ಬಸ್ಗಳು ಸಿಗಲಿಲ್ಲ. ಸೊ ಹಾಗಾಗಿ ನಾವೇ ಏನೇನೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನೆಲ್ಲ ಮಾಡ್ಕೊಂಡು ಹೋಗ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೋಡೋಣ ಹೇಗೆಲ್ಲ ಹೋಗ್ತೀವಿ ಅಂತ. ಹೋಗ್ತಾ ಹೋಗ್ತಾ ಹಾಗೆ ವಿಡಿಯೋ ಮಾಡ್ತಾ ಹೋಗ್ತೀವಿ. ತುಂಬ ಹೊತ್ತಿಂದ ಆಟೋ ಬರುತ್ತಾ ಬರುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಆಟೋನೇ ಬರ್ತಾ ಇಲ್ಲ. ಸೊ ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೀವಿ ಇಲ್ಲಿಂದ ರೈಲ್ವೆ ಸ್ಟೇಷನಿಗೆ ಹೋಗಲಿಕ್ಕೆ ಅಂತ ಹೇಳಿ. ಸೊ ಆಟೋ ಬಂದಮೇಲೆ ಹೋಗೋದಷ್ಟೇ. ಇಲ್ಲಿ ನೋಡ್ರಿ ವೇದಿಕ್ ವೇದಿಕ್ ಬಿಡು ಬಿಡು ಹೋಗ್ತಾ ಇದ್ದಾನೆ ವೇದಿಕ್. ಪಾಪು ಹೋಗೋದಲ್ವಾ, ಸೊ ಹೀಗೆ ರೆಡಿಯಾಗಿದ್ದಾನೆ ಅವನು.
ಫೈನಲಿ ಆಟೋ ಬಂತು. ಫೈನಲಿ ನಾವು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸೊ ಇವಾಗ ಕೇಳಬೇಕು, ಗಂಗಾವತಿಗೆ ಟ್ರೈನ್ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಇವಾಗ ಕೇಳಬೇಕು ಟ್ರೈನ್ ಇದೆಯಾ ಅಂತ ಹೇಳ್ಬಿಟ್ಟು.
Train number one seven three nine two Hubli K S R Bengaluru Express via Arsikere Junction.
ಬಸ್ಸಿಗೆ ಹೋಗೋಕೆ ಒಂಚೂರು ಇಷ್ಟ ಇಲ್ಲದೆ ಟ್ರೈನ್ ಹೋಗ್ಬೇಕು ಟ್ರೈನ್ ಹೋಗ್ಬೇಕು ಅಂತ ಇಷ್ಟಪಟ್ಕೊಂಡು ಬಂದೆ, ಬಟ್ ಟ್ರೈನ್ ಸಿಗಲ್ಲ.
ರೈಲ್ವೆ ಸ್ಟೇಷನಿಗೆ ಬಂದಿದ್ವಿ, ಆದರೆ ಟ್ರೈನ್ ಇಲ್ವಂತೆ. ಹಾಗಾಗಿ ಬಸ್ಸಿಗೆ ಹೋಗೋಣ ಅಂತ ನಾವು ಡಿಸೈಡ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀವಿ. ಏನು ಮಾಡೋದಂತ ಗೊತ್ತಿಲ್ಲ. ಟ್ರೈನ್ ಐತಿ ಅಂತ ಯಾವುದೋ ಧೈರ್ಯದ ಮೇಲೆ ಬಂದ್ವಿ.
ಯಾರಿಗೆ ತೋರ್ಸಿದ್ರೆ ಹೇಳ್ತಾರ?
ಹಾಂ,
ಯಾರು ತೋರ್ಸಿದ್ರೆ ಹೇಳ್ತಾರ ತಮ್ಮಲ್ಲಿ.
ಯಾವುದು ಕರೆಕ್ಟಾಗಿ ತಿಳ್ಕೊಂಡ್ಲಕ್ಕೆ ಬಂದರೆ ಹೀಗೆ ಆಗೋದು. ಸೊ ನಮಗೆ ಮ್ಯಾಪಲ್ಲಿ ಗಂಗಾವತಿ ಇದೆ ಅಂತ ತೋರಿಸ್ತು, ಬಟ್ ಇವ್ರು ಕೇಳಿದರೆ ಗಂಗಾವತಿಗಿಲ್ಲ ಬಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಇವಾಗ ಮ್ಯಾಪ್ ತೋರಿಸಿ ಕೇಳ್ಕೊಬರಕ್ಕೆ ಹೋಗ್ಯಾರೆ, ನೋಡೋಣ ಏನಂತಾರೆ ಅಂತ ಹೇಳ್ಬಿಟ್ಟು.
ಇನ್ನೇನು ಟ್ರೈನ್ ಇಲ್ಲ ಅಂತ ಹೇಳಿದ್ರಲ್ವಾ, ಹಾಗಾಗಿ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸೊ ಬಸ್ ಸ್ಟ್ಯಾಂಡಿಗೆ ಬಂದು ಕೇಳಿದ್ವಿ ಬಸ್ ಇದೆಯಾ ಅಂತ. ಬಸ್ ಇದೆ ಅಂತ, ಒಂಬತ್ತು ಮುಕ್ಕಾಲಿಗೆ ಇಲ್ಲಿಂದ ಡೈರೆಕ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕಾಯ್ಕೊಂಡು ಕೂತಿದ್ದೀವಿ ಬಸ್ ಇದೆ ಅಂತ ಹೇಳಿದ್ದಕ್ಕೆ. ಇನ್ನೊಂದು ಸರಿ ಟ್ರೈ ಮಾಡೋಣ ಅಂತ ದಾವಣಗೆರೆ ರೈಲ್ವೆ ಸ್ಟೇಷನಿಗೆ ಹೋಗ್ತಾ ಇದ್ದೀವಿ.
ಸೊ ನಮಗೆ ಟ್ರೈನ್ ಸಿಗಲಿಲ್ಲ, ಹಾಗಾಗಿ ದಾವಣಗೆರೆಗೆ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಆಧಾರ್ ಕಾರ್ಡ್ ಇಟ್ಕೊಂಡು ದಾವಣಗೆರೆಗೆ ಹೋಗ್ತಾ ಇರೋದು. ಸೊ ಅಲ್ಲೋಗಿ ರೈಲ್ವೆ ಸ್ಟೇಷನಲ್ಲಿ ಕೇಳ್ತೀವಿ ಇದೆಯಾ ಮಂತ್ರಾಲಯಕ್ಕೆ ಅಂತ. ಅಲ್ಲೂ ಇಲ್ಲ ಅಂತಂದರೆ ಸೀದಾ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋಗಿ ಕೇಳ್ಬಿಟ್ಟು ನೋಡೋಣ.
ಇವಾಗ ತಾನೇ ದಾವಣಗೆರೆಗೆ ಬಂದ್ವಿ. ಇಲ್ಲೊಂದು ಸರಿ ಕೇಳಿಬಿಟ್ಟು ಚೆಕ್ ಮಾಡೋಣ ಅಂತ ಹೇಳಿಬಿಟ್ಟು, ಯಾವುದಾದ್ರೂ ಗಂಗಾವತಿ ಸೈಡೋ ಸಿನ್ನೂರು ಸೈಡೋ ಯಾವುದಾದ್ರೂ ಟ್ರೈನ್ ಹೋದರೆ ಅದಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ದಾವಣಗೆರೆಯಲ್ಲಿ ಯಾವುದಾದ್ರೂ ಸಿಗುತ್ತಾ ಸಿಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಕೇಳೋಣ ಅಂತ ಹರಿಹರದಿಂದ ಬಸ್ಸಲ್ಲೇ ದಾವಣಗೆರೆಗೆ ಬಂದ್ವಿ ನಾವು. ಇಲ್ಲೊಂದು ಹೊಸ ಶಾಪಿಂಗ್ ಮಾಲ್ ಆಗಿತ್ತು, ಅದನ್ನೇ ನೋಡ್ತಾ ಇದ್ವಿ, ಚೆನ್ನೈ ಶಾಪಿಂಗ್ ಮಾಲು.
ಸೊ ದಾವಣಗೆರೆಯಲ್ಲಿ ಸುತ್ತಾಯ್ತಾ ಇದ್ದೀವಿ ಫ್ರೆಂಡ್ಸ್ ನಾವು. ಮತ್ತೋಗಿ ರೈಲ್ವೆ ಟ್ರೈನ್ ಇದೆಯಾ ಅಂತ ಕೇಳಿ, ಅಲ್ಲಿಲ್ಲ ಅಂತಂದ್ರೆ ಮತ್ತೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿ ಮಂತ್ರಾಲಯಕ್ಕಿದೆಯಾ ಅಂತ ಕೇಳ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು. ಸೊ ಯಾವುದು ಇಲ್ಲ ಅಂದ್ರೆ ಮನೆಗೆ ಹೋಗೋದು ಅಷ್ಟೆ. ಇಲ್ಲ ಬಸ್ ಇದೆ, ಒಂದ್ಸಾರಿ ಟ್ರೈನ್ ಒಂದ್ಸಾರಿ ಕೇಳ್ಬಿಡೋಣ ಅಂತ ಕೇಳಕ್ ಹೊರಟಿದ್ದೀವಿ. ಬಸ್ ಅಂತೂ ಕನ್ಫರ್ಮ್ ಇದೆ, ಕೇಳ್ಕೊಂಡ್ ಬಂದಿದ್ದೀವಿ ಆಲ್ರೆಡಿ. ಸೊ ನೋಡೋಣ, ರೈಲ್ವೆ ಸ್ಟೇಷನಿಗೆ ಹೋಗಿ ಕೇಳ್ಬಿಟ್ಟು ಸಿಗ್ತೀವಿ. ಇದು ಬಂದ್ಬಿಟ್ಟು ದಾವಣಗೆರೆ ರೈಲ್ವೆ ಸ್ಟೇಷನ್. ಸೊ ನೋಡ್ಬೋದು ಹೇಗಿದೆ ದಾವಣಗೆರೆ ರೈಲ್ವೆ ಸ್ಟೇಷನ್. ನಾನು ಯಾವತ್ತೂ ಬಂದೇ ಇಲ್ಲ, ಇದೇ ಫಸ್ಟ್ ಟೈಮ್ ದಾವಣಗೆರೆ ರೈಲ್ವೆ ಸ್ಟೇಷನ್ಗೆ ಬರ್ತಾ ಇರೋದು. ಸೊ ನೋಡುವ ಒಳಗೆ ಹೇಗಿದೆ ಅಂತ, ನಾವ್ ಯಾವಾಗ ನೋಡ್ಬೇಕಿತ್ತಲ್ವೇ. ಸೊ ಫ್ರೆಂಡ್ಸ್, ಇಲ್ಲೂ ಕೂಡ ಟ್ರೈನ್ ಇಲ್ಲ ಅಂತ ಹೇಳಿದ್ರು. ಸೊ ಮತ್ತೆ ಎಲ್ಲಿಗೆ ಬಂತು Sangayya, K S R T C ಬಸ್ಸಿಗೆ ಹೋಗೋದೇ ಬಂತು. ಸೊ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ ಇವಾಗ. ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಮಂತ್ರಾಲಯಕ್ಕೆ ಬಸ್ ಇದೆ, ಸೊ ಅದಕ್ಕೆ ಹೋಗ್ಬಿಡ್ತೀವಿ.
ಅಣ್ಣ, ಮಂತ್ರಾಲಯಕ್ಕೆ ಬಸ್ ಅದಾವ ಈಗ? ಅದಾವ?
ಅದಾವ, ಅದ ಒಂದ ತಾಸು ಒಂದ್ ತಾಸು ಬರ್ತಾವ.
ಬರ್ತಾವ?
ಅರ್ಧ ಗಂಟೆ, ಒಂದ್ ತಾಸು.
ಡೈರೆಕ್ಟ್ ಐತಲ್ಲ?
ಡೈರೆಕ್ಟ್.
Davanagere government K S R T C bus stand ಇದು. ಸಖತ್ತಾಗಿದೆ ಬಸ್ ಸ್ಟ್ಯಾಂಡ್ ಮಾತ್ರ, ತುಂಬ ಚೆನ್ನಾಗಿದೆ. ನಾನು ನೋಡೇ
ಇದು Davanagere entrance, government bus stand entrance ಇದೆ. ಎಷ್ಟು ದೊಡ್ಡದಾ.
ಸೊ ಹೋಗ್ತಿದ್ದ ಹಾಗೆ ಬಸ್ ಸಿಕ್ತು, ಡೈರೆಕ್ಟ್ ಅಲ್ಲಿಗೇನೆ ಸಿಕ್ತು ನಮಗೆ, ಮಂತ್ರಾಲಯಕ್ಕೇನೆ. ಸೊ ಹತ್ಕೊಂಡು ಹೋದ್ವಿ. ಇದು ಬಂದು ಬಳ್ಳಾರಿ ಬಸ್ ಸ್ಟ್ಯಾಂಡು. ನನಗೆ ಅಲ್ಲಿ ತನಕ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಹಾಗಾಗಿ ಬಳ್ಳಾರಿ ಬಸ್ ಸ್ಟ್ಯಾಂಡಲ್ಲಿ ಮಾಡಿದೆ. ಇನ್ನು ಅಷ್ಟೊತ್ತಿಗೆ ಆಗಲೇ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ವಿ ನಾವು. ಸ್ವಲ್ಪ ರೆಸ್ಟ್ಗೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ರು. ಇದು ಬಂದ್ಬಿಟ್ಟು ನಾವು ರಾಯಚೂರು ಹತ್ರ ಇದ್ವಿ, ಇನ್ನೇನು ಮಂತ್ರಾಲಯಕ್ಕೆ ತುಂಬ ಹತ್ರ ಇದ್ವಿ. ಫೈನಲಿ ನಾವು ಬಂದು ಮಂತ್ರಾಲಯನ ಮುಟ್ಟಿದ್ವಿ. ಬೆಳಗ್ಗೆ ಒಂದು ಆರು ನಲವತ್ತೈದು ಆಗಿತ್ತು, ಅಷ್ಟರಲ್ಲೇ ಮಂತ್ರಾಲಯಕ್ಕೆ ಬಂದ್ವಿ ನಾವು. ಸೊ ಇದಾಗಿತ್ತು ನಮ್ಮ ಮಂತ್ರಾಲಯದ ಕಂಪ್ಲೀಟ್ ಜರ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ಮಂತ್ರಾಲಯದ ಕಂಪ್ಲೀಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ನೆಕ್ಸ್ಟ್ ಬ್ಲಾಗಲ್ಲಿ ಅದು ಕೂಡ ಪಾರ್ಟ್ ಟೂ ಆಗಿ ಬರುತ್ತೆ. ಸೊ ಇದು ನಮ್ಮ ಜರ್ನಿ. ಹೇಗೆ ಸೊ ವಿಡಿಯೋ ನೋಡಿದ್ದಕ್ಕಾಗಿ thank you so much.